ಮಂಡ್ಯದಲ್ಲಿ ಬಿಜೆಪಿ ಜೆಡಿಎಸ್ ದೋಸ್ತಿಗೆ ಎಳ್ಳು ನೀರು. ಸೆಂಟ್ರಲ್ ಮಿನಿಸ್ಟರ್ ವಿರುದ್ಧ, ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಸುಮಲತಾ ಅಂಬರೀಶ್ ಅವರು ಗರಂ ಆಗಿದ್ದಾರೆ. ಬುಲ್ ಬುಲ್ ಮಾತಾಡಕ್ಕಿಲ್ಲ ಅಂತ ಎಚ್ ಡಿ ಕೆ ಜೊತೆಗೆ ಟೂ ಬಿಟ್ಟಿದ್ದಾರೆ ಸುಮಲತಾ ಅಂಬರೀಶ್. ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿ ತಪ್ಪು ಮಾಡಿದೀವಿ ಅಂತ ಹೇಳಿದ್ದಾರೆ. ಆವತ್ತು ಕುಮಾರಸ್ವಾಮಿ ಅವರ ಸ್ಪರ್ಧೆಗೆ ಸಹಮತವನ್ನ ವ್ಯಕ್ತಪಡಿಸಿ ಅವರ ಪರವಾಗಿ ಚುನಾವಣೆಯಲ್ಲಿ ಕೆಲಸ ಮಾಡಿದಂತಹ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಮುಂದಿನ ಚುನಾವಣೆಗಳಲ್ಲಿ ಸುಮಲತಾ ಅವರು ಏಕಾಂಗಿಯಾಗಿಯೇ ಸ್ಪರ್ಧೆ ಮಾಡ್ತಾರೆ. ಜೆಡಿಎಸ್ ವಿರುದ್ಧ ಮಂಡ್ಯ ಜಿಲ್ಲಾ BJP ನಾಯಕರು ಆಕ್ರೋಶ ಭರಿತರಾಗಿ ಮಾತನಾಡಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು, ಮಾಜಿ ಸಚಿವ ನಾರಾಯಣಗೌಡರು, BJP ನಾಯಕರಾಗಿರುವಂತಹ ಸಚ್ಚಿದಾನಂದ ಸೇರಿದ ಹಾಗೆ ಹಲವು BJP ನಾಯಕರು ನಿಂತಿದ್ದಾರೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಜೆಡಿಎಸ್ ವಿರುದ್ಧ BJP ಅಕ್ಷರಶಃ ಕೆಂಡ ಕಾರ್ತಾ ಇದೆ. ಕುಮಾರಸ್ವಾಮಿಗೆ ಮಂಡ್ಯ ಕ್ಷೇತ್ರ ಬಿಟ್ಟುಕೊಟ್ಟು ತಪ್ಪು ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಅದೇ ಮಂಡ್ಯ ಭಾಗದ BJP ನಾಯಕರು. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ನೇರಾನೇರವಾಗಿ ಕೇಸರಿ ನಾಯಕರು ಅಟ್ಯಾಕ್ ಮಾಡಿದ್ದಾರೆ. ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ BJP ಜೆಡಿಎಸ್ ಮಧ್ಯೆ ಸಮರ ನಡೆಯೋದು ಕನ್ಫರ್ಮ್ ಆಗಿದೆ. ಎಚ್ ಡಿ ದೇವೇಗೌಡರ ಘೋಷಣೆಯ ಬೆನ್ನಲ್ಲೇ ಜೆಡಿಎಸ್ ವಿರುದ್ಧ BJP ನಾಯಕರು ಗರಂ ಆಗಿರುವಂಥದ್ದು ನೋಡಿ. ತೀರಾ ಇತ್ತೀಚೆಗೆ ತೀರಾ ಇತ್ತೀಚೆಗೆ ಜೆಡಿಎಸ್ ವರಿಷ್ಠರಾದಂತಹ ಎಚ್ ಡಿ ದೇವೇಗೌಡರು ಒಂದು ಘೋಷಣೆಯನ್ನ ಮಾಡ್ತಾರೆ. ಆ ಘೋಷಣೆ ಏನು ಅಂದ್ರೆ, ನಮ್ಮ ದೋಸ್ತಿ, ನಮ್ಮ ಮೈತ್ರಿ ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭೆ ಚುನಾವಣೆಗೆ ಮಾತ್ರ ಸೀಮಿತ. ಅದನ್ನು ಹೊರತುಪಡಿಸಿದ್ರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ನಾವು ಎದುರಾಳಿ ಪಕ್ಷಗಳಾಗೇ ನಾವು ಕಂಟೆಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಅವರ ಹೇಳಿಕೆ ಹೊರಗಡೆ ಬಿದ್ದ ತಕ್ಷಣ BJP ನಾಯಕರಲ್ಲಿ ಒಂದು ರೀತಿಯಾಗಿ ಕಲ್ಲೇ ಬಿದ್ದ ಹಾಗೆ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಯಾಕೆ ದೇವೇಗೌಡರು ಈ ರೀತಿಯಂತ ಹೇಳಿಕೆ ಕೊಟ್ಟುಬಿಟ್ರು ಅಂತ. ಅದಾದ ಮೇಲೆ ಮಂಡ್ಯ ಭಾಗದಲ್ಲಿ ಅದರ ಒಂದು ಪರಿಣಾಮಗಳನ್ನು ನಾವು ನೋಡ್ತಾ ಇದ್ದೀವಿ. ಜೆ ಡಿ ಎಸ್ BJP ಕದನ ಮಂಡ್ಯ ಭಾಗದಲ್ಲಿ ತಾರಕಕ್ಕೇರೋದು ಬಹುತೇಕ ಕನ್ಫರ್ಮ್ ಅನ್ನೋದು ಗೊತ್ತಾಗ್ತಾ ಇದೆ. ಮಾಜಿ ಸಂಸದರಾಗಿರುವಂತಹ ಸುಮಲತಾ ಅಂಬರೀಶ್ ಅವರು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಸ್ಥಾನವನ್ನು ಬಿಟ್ಟುಕೊಡ್ತಾರೆ. ಆಕ್ಚುಲಿ ಸುಮಲತಾ ಅಂಬರೀಶ್ ಅವರು BJP ಯ ಟಿಕೆಟ್ ಆಸ್ಪಿರೆಂಟ್ ಆಗಿದ್ರು. ಮಂಡ್ಯ loksabha ಕ್ಷೇತ್ರದಿಂದ ಅವರು ಕಂಟೆಸ್ಟ್ ಮಾಡಬೇಕಾಗಿತ್ತು. ಆದರೆ ಬದಲಾದ ರಾಜಕೀಯ ಸನ್ನಿವೇಶ ಮತ್ತು BJP ಮತ್ತು ಜೆಡಿಎಸ್ ಲೋಕಸಭೆ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡಂತ ಹಿನ್ನೆಲೆಯಲ್ಲಿ, ಫ್ರೆಂಡ್ಶಿಪ್ ಮಾಡಿಕೊಂಡಂತ ಹಿನ್ನೆಲೆಯಲ್ಲಿ ಸುಮಲತಾ ಅವರನ್ನ ರಾಷ್ಟ್ರೀಯ BJP ನಾಯಕರು ಸಿಕ್ಕಾಪಟ್ಟೆ ಸಮಾಧಾನ ಮಾಡಿ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿ ಆ ಒಂದು ಕ್ಷೇತ್ರವನ್ನ ಕುಮಾರಸ್ವಾಮಿ ಅವರಿಗೆ ಬಿಟ್ಟುಕೊಡೋ ಹಾಗೆ ಮಾಡ್ತಾರೆ. ಒಲ್ಲದ ಮನಸ್ಸಿನಿಂದಲೇ ಸುಮಲತಾ ಅವರು ಕ್ಷೇತ್ರವನ್ನು ಬಿಟ್ಟು ಕೊಡ್ತಾರೆ. ಅಷ್ಟೇ ಅಲ್ಲ, ಎಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿ ಕೆಲಸನೂ ಮಾಡ್ತಾರೆ, ಅವರ ಪರವಾಗಿ ಪ್ರಚಾರನೂ ಮಾಡಬೇಕಾದಂಥ ಸಂದರ್ಭ ಸನ್ನಿವೇಶ ನಿರ್ಮಾಣ ಆಗುತ್ತೆ ಪಕ್ಷದ ಒಂದು ಬದ್ಧತೆಗೆ ಅವರು ಒಳಗಾಗಿ. ಆದರೆ ಈಗ ಕೇವಲ ಕೇವಲ ಒಂದು ಒಂದೂವರೆ ವರ್ಷದಲ್ಲೇ ಅಲ್ಲಿ ಭಿನ್ನ ಅಭಿಪ್ರಾಯಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ಯಾರು ಆವತ್ತು ಕುಮಾರಸ್ವಾಮಿ ಅವರ ಪರವಾಗಿ ಚುನಾವಣೆಯಲ್ಲಿ ಕೆಲಸ ಮಾಡಿದ್ರು ಅವರೇ ಇವತ್ತು ಹೇಳ್ತಾ ಇದ್ದಾರೆ, ನಾವು ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿ ತಪ್ಪು ಮಾಡಿಬಿಟ್ವಿ, ನಾವು ಕುಮಾರಸ್ವಾಮಿ ಅವರಿಗೆ ಕ್ಷೇತ್ರವನ್ನ ಬಿಟ್ಟುಕೊಟ್ಟು ತಪ್ಪು ಮಾಡಿಬಿಟ್ವಿ ಅಂತ. ಆ ಮೂಲಕ ಮಂಡ್ಯದಲ್ಲಿ BJP ದೋಸ್ ಜೆಡಿಎಸ್ ದೋಸ್ತಿ ಖತಂ ಅನ್ನುವ ಚರ್ಚೆಯನ್ನ ಹುಟ್ಟುಹಾಕಿದ್ದಾರೆ. ಬರೀ ಸುಮಲತಾ ಅಂಬರೀಶ್ ಅವರು ಏನೋ ಹೇಳಿಕೆ ಕೊಟ್ಟಿದ್ರೆ ಬಿಡಿ, ಅವ್ರಿಗೇನೋ ಒಂದು ಅಸಮಾಧಾನ ಇದೆ, ಬೇರೆ ಏನೋ ಬೇಜಾರಿದೆ, ಅದಕ್ಕೆ ಆ ರೀತಿಯಾಗಿ ಅವರು ಹೇಳ್ಬಿಟ್ಟಿದ್ದಾರೆ ಅಂತ ನಾವು ಅನ್ಕೊಳ್ಬಹುದು. ನೋ, ಬರೀ ಸುಮಲತಾ ಅವರ ಅಂಬರೀಶ್ ಅವ್ರು ಮಾತ್ರ ಅಲ್ಲಿ ನಿಂತ್ಕೊಂಡಿಲ್ಲ. ನೋಡಿ, ಸ್ಕ್ರೀನ್ ಮೇಲೆ ಸಚ್ಚಿದಾನಂದ ಅವರಿದ್ದಾರೆ, ನಾರಾಯಣ್ ಗೌಡ್ರು ಇದ್ದಾರೆ. ಸೊ ಎಲ್ಲ BJP ನಾಯಕರು ಸಹ ಅಲ್ಲೇ ಇರುವಂತದನ್ನ ನಾವು ಗಮನಿಸ್ತಾ ಇದ್ರೆ there is something wrong ಅನ್ನುವಂಥದ್ದು ಬಹಳ ಕ್ಲಿಯರ್ ಕಟ್ ಆಗಿ ಗೋಚರಿಸ್ತಾ ಇದೆ.